ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮ ಫಲೇಶು ಜುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಓಂ ಶ್ರೀ ದುರ್ಗಾ ಪರಮೇಶ್ವರಿ ದೇವ್ಯೈ ನಮಃ. ಅವಿಘ್ನಮಸ್ತು. ಮಿಥುನ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇವತ್ತಿನ ದಿವಸ ಶ್ರೀ ಕ್ಷೇತ್ರ, ಪರಮ ಪವಿತ್ರವಾದಂತಹ ಶ್ರೀ ಕ್ಷೇತ್ರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಸನ್ನಿಧಾನದ ಸನಿಹದಲ್ಲಿಯೇ ಇರ್ತಕ್ಕಂತಹ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ದುರ್ಗಾ ಪರಮೇಶ್ವರಿಯ ಸನ್ನಿಧಾನ ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಸನ್ನಿಧಾನದಲ್ಲಿ ನದಿ ತೀರದಲ್ಲಿಯೇ ಕುಳಿತುಕೊಂಡು ನಿಮಗೋಸ್ಕರ ಒಂದು ವಿಶೇಷವಾದ ವಿಚಾರ, ಶುಭ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೇನೆ ಮಿಥುನ ರಾಶಿಯವರಿಗೋಸ್ಕರ. ಏನದು ಶುಭ ವಿಚಾರ ಅಂತಂದ್ರೆ ಗ್ರಹಣ. ಗ್ರಹಣ ಮುಗ್ದೈತಲ್ಲ ಸ್ವಾಮಿ, ಮೊನ್ನೆ ಚಂದ್ರಗ್ರಹಣ ಅಂತೀರ, ಇಲ್ಲ, ಇದು ಇನ್ನೊಂದು ಗ್ರಹಣ. 2024ನೇ ಇಸವಿಯ ಎರಡನೇ ಗ್ರಹಣ, ಮೊದಲನೆಯ ಸೂರ್ಯಗ್ರಹಣ. ಈ ಸೂರ್ಯಗ್ರಹಣ ಏಪ್ರಿಲ್ 8ನೇ ತಾರೀಕು ಸೋಮವಾರ ಅಮಾವಾಸ್ಯೆಯ ದಿವಸ ಇದೆ. ಅಮಾ ಸೋಮವತಿ ಅಂತ ಅವತ್ತಿನ ದಿವಸ ಬಹಳ ವಿಶೇಷವಾಗಿ ಈ ಗ್ರಹಣದ ಪ್ರಭಾವ ಇದ್ದೇ ಇರುತ್ತೆ, ಆಚರಣೆ ಇರೋದಿಲ್ಲ. ಯಾಕೆ ಅಂತಂದ್ರೆ ಗ್ರಹಣ ಭಾರತದ ಕಾಲಮಾನದ ಪ್ರಕಾರ ರಾತ್ರಿ 9:22 ನಂತರ ಆರಂಭಗೊಂಡು 9ನೇ ತಾರೀಕು ಬೆಳಗಿನ ಜಾವ 2:22 ತನಕ ಇರುತ್ತೆ. ಹೆಚ್ಚು ಕಡಿಮೆ 5 ಗಂಟೆಗಳಿಗಿಂತ ಜಾಸ್ತಿ ಇರುತ್ತೆ ಗ್ರಹಣ. ಯಾವ ಯಾವ ದೇಶದಲ್ಲಿ ಈ ಗ್ರಹಣ ಕಾಣ್ತಾ ಇದೆ ಅನ್ನುವಂಥದ್ದೆಲ್ಲ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಂದ್ರೆ ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ. ಅಲ್ಲೆಲ್ಲ ಇದು ಆಚರಣೆ ಮಾಡಬೇಕು. 50 ವರ್ಷಗಳೇ ಆಗೋಯ್ತು ಈ ತರದ ಒಂದು ದೊಡ್ಡ ಗ್ರಹಣ ಬರ್ದೇನೆ, ಆಯ್ತಲ್ವಾ? ಅಷ್ಟು ದೊಡ್ಡ ಮಹಾನ್ ಗ್ರಹಣ ಇದು. ಆದರೆ ನಮ್ಮ ಪುಣ್ಯಕ್ಕೆ ಭಾರತದಲ್ಲಿ ಕಾಣ್ತಾ ಇಲ್ಲ ಅದು. ಇಲ್ಲಾಂದ್ರೆ 5 ಗಂಟೆಗಳ ಕಾಲನೂ ಆಚರಣೆ ಮಾಡ್ಬೇಕಾಗಿತ್ತು, ಅದಕ್ಕಿಂತ ಮುಂಚೆನೂ ಆಚರಣೆ ಮಾಡ್ಬೇಕಾಗಿತ್ತು. ಇದು ಭಾರತದಲ್ಲಿ ಕಾಣಿಸ್ತಾ ಇಲ್ಲ ಈ ಗ್ರಹಣ ಪರ್ಟಿಕ್ಯುಲರ್ ಆಗಿ. ಆದ್ರಿಂದಾಗಿ ಇದರ ಆಚರಣೆ ಇಲ್ಲ. ಆಚರಣೆ ಇಲ್ಲ ಅಂದ್ರೇನು? ಗ್ರಹಣದ ಆದಿಯಲ್ಲಿ, ಮಧ್ಯದಲ್ಲಿ, ಗ್ರಹಣಾಂತ್ಯದಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು, ಗ್ರಹಣ ಆರಂಭಕ್ಕೂ ಮುನ್ನ ಉಪವಾಸ ಇರ್ತಕ್ಕಂಥದ್ದು, ದರ್ಭೆ ಹಾಕಿಡ್ತಕ್ಕಂಥದ್ದು, ಹೊರಗಡೆ ಎಲ್ಲೂ ಓಡಾಡಬಾರ್ದು, ಇವೆಲ್ಲ ಏನೂ ಇಲ್ಲ.
ಗ್ರಹಣ ಇಲ್ಲಿ ಕಾಣಿಸ್ತಾ ಇಲ್ಲ, ಆದ್ರಿಂದಾಗಿ ಅಂಥದ್ದೇನೂ ಇಲ್ಲ. ಆದರೆ ಪ್ರಭಾವ ಇರುತ್ತೆ. ಪ್ರಭಾವ ಇರುತ್ತೆ ಅಂತ ಚಿಂತೆ ಮಾಡಕ್ ಹೋಗ್ಬೇಡಿ. ನಿಮಗೆ ಅಂದ್ರೆ ಮಿಥುನ ರಾಶಿಯವರಿಗೆ ಶುಭ ಫಲ ಇದೆ. ಆ ಶುಭ ಫಲವನ್ನು ಪಡ್ಕೊಳ್ಳೋಕೆ ಒಳ್ಳೆಯ ಅವಕಾಶ ಇದು. ತಂತ ಮನೇಲಿ ಸುಮ್ಮನೆ ಕೂತ್ಕೊಂಡು ಅಂಬ ನಿಂಪಾಡಿ ನೀವು ಇದ್ದು ಬಿಟ್ರೆ ಶುಭ ಫಲ ಬಂದ್ಬಿಡುತ್ತೆ ಅಂತ ಅರ್ಥ ಅಲ್ಲ. ನೀವು ಸ್ವಲ್ಪ ದೇವತಾರಾಧನೆ ಯತ್ನ, ಯತ್ನೇ ಕೃತೆ ಕೋತ್ರ ದೋಷ, ಪ್ರಯತ್ನ ಮಾಡ್ಬೇಕು, ಅದರಲ್ಲಿ ಏನು ತಪ್ಪಿಲ್ಲ. ಪ್ರಯತ್ನ ಮಾಡೋದ್ರಿಂದ ಆ ಶುಭ ಫಲಗಳನ್ನು ಪಡ್ಕೊಳ್ಬಹುದು. ಈ ಸೂರ್ಯಗ್ರಹಣ ನಿಮಗೆ ಶುಭ ಫಲ ಇರೋದ್ರಿಂದಾಗಿ ನೀವು ಏನೇನು ಪ್ರಯತ್ನ ಮಾಡಿದ್ರೆ ಏನೇನು ಶುಭ ಆಗುತ್ತೆ ನಿಮಗೆ. ಯಾಕೆಂದ್ರೆ ನಿಮ್ಮ ರಾಶಿಯಿಂದ 10ನೇ ರಾಶಿ ಮೀನ ರಾಶಿಯಲ್ಲಿ ಗ್ರಹಣ ಆಗ್ತಿರೋದು. ನಿಮ್ಮ ರಾಶಿಯಿಂದ 10ನೇ ರಾಶಿಯಲ್ಲಿ ಗ್ರಹಣವಾದರೆ ನಿಮಗದು ಶುಭ ಫಲ. ಸೊ ಅಲ್ಲಿಗೆ ಮೀನ ರಾಶಿಯಲ್ಲಿ ಸೂರ್ಯಗ್ರಹಣವಾದ್ರಿಂದ ಮಿಥುನ ರಾಶಿಯವರಿಗೆ ಇದು ಶುಭ ಫಲ. ಸೊ ಏನೇನು ರೀತಿಯಲ್ಲಿ ಒಳ್ಳೇದಾಗುತ್ತೆ? ಬಹಳ ಮುಖ್ಯವಾಗಿ ಮೊಟ್ಟ ಮೊದಲನೇದಾಗಿ ಉದ್ಯೋಗ. ಮಿಥುನ ರಾಶಿಯವರ ಉದ್ಯೋಗದ ಮೇಲೆ ಈ ಗ್ರಹಣದ ಪ್ರಭಾವ ಬೀರಲಿದೆ. ಸೊ ನಿಮಗೆ ಶುಭ ಫಲ ಆಗಬೇಕು. ನಿರುದ್ಯೋಗಿ ಮಿಥುನ ರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿಯಾಗಬೇಕು. ಉದ್ಯೋಗದಲ್ಲಿರ್ತಕ್ಕಂಥ ಮಿಥುನ ರಾಶಿಯವರಿಗೆ ಉತ್ತಮ ಅಧಿಕಾರ, ಪ್ರಮೋಷನ್ನು, ಸ್ಯಾಲ್ರಿ ಹೈಕು ಇತ್ಯಾದಿ, ಅನ್ಕೊಂಡ ಜಾಗದಲ್ಲಿ ಟ್ರಾನ್ಸ್ಫರು ಇತ್ಯಾದಿಗಳು ಸಿಗಬೇಕು. ಏನೇ ಆಗಬೇಕು ಅಂದ್ರೆ ಸೂರ್ಯಗ್ರಹಣದ ದಿವಸ ಸೂರ್ಯನ ಆರಾಧನೆ, ಸೂರ್ಯಗ್ರಹಣ ಶಾಂತಿಗಳಾದರೆ ವಿಶೇಷ ಪರಿಹಾರ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಸಿಂಪಲ್ ಪರಿಹಾರಗಳನ್ನು ಹೇಳ್ತೇನೆ, ನೀವು ಮನೆಯಲ್ಲೇ ಮಾಡ್ಕೊಳ್ಬಹುದಾಗದ್ದು, ಹಾಗೂ ವಿಶೇಷ ಪರಿಹಾರನೂ ಹೇಳ್ತೇನೆ. ಅದನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಅನುಕೂಲವಾಗಲಿದೆ. ಆ ವಿಶೇಷ ಪರಿಹಾರದಲ್ಲಿ ನಾವು ವಿಶೇಷವಾದ ಪ್ರಸಾದವನ್ನು ಸಹ ಕೊಡ್ತಾ ಇದ್ದೇವೆ, ಹೇಳ್ತಲ್ವಾ? ಸೊ ಇದು ಬಗ್ಗೆ ಈ ವಿಡಿಯೋ ಎಂಡಲ್ಲಿ ಹೇಳ್ತೇನೆ. ಸಂಕಲ್ಪ ಸೇವೆ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಕೊಡ್ತಕ್ಕಂತಹ ವಿಶೇಷವಾದಂತಹ ತೆಜೋಮಣಿ, ಇದನ್ನ ಸೂರ್ಯಗ್ರಹಣದ ಎನರ್ಜೈಸ್ ಮಾಡಿ ಕೊಡ್ತೇವೆ. ಒಂದೊಂದೂವರೆ ತಿಂಗಳು ಹಾಕೋಬೇಕು ಇದನ್ನ ನೀವು ಧಾರಣೆ ಮಾಡ್ಕೊಂಡಾಗ ಆ ಸೂರ್ಯಗ್ರಹಣದ ಶುಭ ಫಲಗಳೆಲ್ಲ ಕರೆಕ್ಟಾಗಿ ಸಿಗುತ್ತೆ. ಇಲ್ಲ ಅಂದ್ರೆ ಮಿಸ್ ಆಗ್ಬಿಡ್ತಿದೆ ನಿಮಗೆ, ಸಿಗೋದಿಲ್ಲ ಕರೆಕ್ಟಾಗಿ. ಅದು ನಿಮಗೆ ಸಿಗಲಿ ಅನ್ನುವಂಥ ಉದ್ದೇಶ. ಒಂದು ಉದ್ಯೋಗದ ವಿಚಾರದ ಮೇಲೆ ಈ ಸೂರ್ಯಗ್ರಹಣದ ಪ್ರಭಾವ ತುಂಬಾ ಚೆನ್ನಾಗಿರುತ್ತೆ. ನೀವು ಉದ್ಯೋಗದಲ್ಲಿ ಏನೇ ಕಷ್ಟಗಳಾಗ್ಲಿ, ಸಾರು ಕೆಲ್ಸಕ್ಕೆ ಹೋಗ್ತಾ ಇದೀನಿ, ಬರೇ ಎಲ್ಲರೂ ಕಾಟ ಕೊಡ್ತಾ ಇದಾರೆ, ಎಲ್ಲರೂ ಕಷ್ಟ ಕೊಡ್ತಾ ಇದಾರೆ, ಎಲ್ಲರೂ ತೊಂದರೆ ಕೊಡ್ತಾ ಇದಾರೆ, ಅದನ್ನು ಪರಿಹಾರ ಮಾಡ್ಕೊಳ್ಳೋಕೆ ಒಳ್ಳೇದಿದು ಅವಕಾಶ. ಇದು ಉದ್ಯೋಗದಾಯ್ತು. ಎರಡನೇದಾಗಿ ತೃತೀಯಾಧಿಪತಿ ಗ್ರಸ್ತನಾಗ್ತಿರೋದ್ರಿಂದ ನಿಮಗೆ ಸಹೋದರರ ವಿಚಾರ, ಮಿಥುನ ರಾಶಿಯವರಿಗೆ ಅಣ್ಣ ತಮ್ಮ ಅಕ್ಕ ತಂಗಿ ಇವ್ರ ಜೊತೆಗೆ ಏನಾದ್ರು ಜಗಳ ಮನಸ್ತಾಪಗಳಿದ್ರೆ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿರ್ಬಹುದು, ಹಣಕಾಸಿನ ವಿಚಾರದಲ್ಲಿ, ಯಾವುದೇ ಒಂದು ಕಾರಣದಿಂದ ಸಹೋದರ ವೈಷಮ್ಯ ಇದೇನಾದ್ರು ಇದ್ರೆ, ಅಣ್ಣ ತಮ್ಮಂದಿರ ಅಕ್ಕ ತಂಗಿರ ಜೊತೆ ಜಗಳ ಮನಸ್ತಾಪಗಳಿದ್ರೆ ಅದನ್ನ ಸರಿ ಮಾಡ್ಕೊಳ್ಳೋಕೆ, ಅಥವಾ ಇನ್ ಕೆಲವರು ಇರ್ತಾರೆ ನಂಗೆ ಅದನ್ನ ಸರಿ ಮಾಡ್ಕೊಳ್ಳೋದೇ ಬೇಡ ಗುರುಳೆ, ಅದು ಹಂಗೆ ಬಿಟ್ಟು ನಂಗೆ ಸವಾಸನೆ ಬೇಡ ಅವ್ರದ್ದು ಅನ್ನೋದಕ್ಕೆ ತುಂಡು ಮಾಡಿ ಹೊರಗಡೆ ಬರೋದಿದ್ರು ಸಹ, ನೀವೇ ನಿಮ್ಮ ಪಾಡಿ ನೀವು, ಅವ್ರ ಪಾಡಿಗೆ ಅವರು, ನಿಮ್ಮ ಸವಾಸಕ್ಕೆ ಅವ್ರು ಬರಬಾರ್ದು, ಅವ್ರ ಸವಾಸಕ್ಕೆ ನೀವು ಬರಬಾರ್ದು, ನೀವು ಅವ್ರಿಗೆ ತೊಂದರೆ ಕೊಡಬಾರ್ದು, ಅವ್ರು ನಿಮಗೆ ತೊಂದರೆ ಕೊಡಬಾರ್ದು, ನೀವು ನಿಮ್ಮ ಪಾಡಿಗೆ ನೀವು ಸುಖವಾಗಿರ್ಬೇಕು, ಅವರು ಅವ್ರ ಪಾಡಿಗೆ ಅವರು ಸುಖವಾಗಿರಬೇಕು. ಈ ತರ ಇರ್ಲಿಕ್ಕಾದ್ರೂ ಸಹ ಇದು ಅನುಕೂಲ ಮಾಡಿಕೊಡುತ್ತೆ. ಪ್ರಯತ್ನ ಮಾಡ್ಬೇಕು, ಯತ್ನ, ಯತ್ನೇ ಕೃತೆ ಏವ, ಪ್ರಯತ್ನ ಮಾಡಿದ್ರೆ ಮಾತ್ರ ಸಿಗುತ್ತೆ ಇದು, ಹೌದಲ್ವಾ? ಸೊ ಆದ್ರಿಂದ ಸಹೋದರರ ಸಂಬಂಧಿತವಾದಂತಹ ಸಮಸ್ಯೆಗಳೆಲ್ಲ ಸಹ ಪರಿಹಾರ ಮಾಡಿಕೊಳ್ಳಬಹುದು ಮಿಥುನ ರಾಶಿಯವರು, ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ವಿವಾಹದ ವಿಚಾರದಲ್ಲಿ, ಮಿಥುನ ರಾಶಿಯವರ ವಿವಾಹದ ವಿಚಾರದಲ್ಲಿ ಅವಿವಾಹಿತರಿಗೆ ವಿವಾಹ ಸಿದ್ಧಿ, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನದ ವಿಚಾರದಲ್ಲಿಯೂ ಸಹ ಈ ಒಂದು ಗ್ರಹಣ ನಿಮಗೆ ಅನುಕೂಲ ಮಾಡಿಕೊಡಲಿದೆ. ಪ್ರಯತ್ನ ಮಾಡಬೇಕಷ್ಟೇ. ನಾವು ಅದಕ್ಕೆ ಸ್ವಯಂವರ ಪಾರ್ವತಿ ಹೋಮವನ್ನ ಗ್ರಹಣ ದಿವಸವೇ ಮಾಡ್ತಾ ಇದ್ದೇವೆ. ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ಮಾಡಿ ಇದನ್ನ ಈ ಒಂದು ಮಣಿಯನ್ನ ಅದನ್ನ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಸೊ ನಿಮ್ಮ ಇಷ್ಟಾರ್ಥದಂತೆ ವಿವಾಹ ಸಿದ್ಧಿಯಾಗಲಿ. ಮದುವೆ ಆಗೋಗಿದೆ ಅಂದ್ರೆ ಗಂಡ ಹೆಂಡತಿ ಇಬ್ಬರು ಈ ಒಂದು ತೇಜೋಮಣಿಯನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ಇಬ್ಬರು ಮಧ್ಯೆ ಒಂದು ವಿಶೇಷವಾದ ಬಾಂಧವ್ಯ, ಗಂಡ ಹೆಂಡತಿ ಜಗಳ ಮನಸ್ತಾಪಗಳು ಕಡಿಮೆ ಆಗಿ ಒಳ್ಳೆಯ ಬಾಂಧವ್ಯ ಸಿಗುವಂತಾಗುತ್ತೆ ಅಂತ. ಸ್ನೇಹಿತರ ನಡುವೆನೂ ಅನುಕೂಲವಾಗುತ್ತೆ. ಜಗಳ ಮನಸ್ತಾಪ ಆಗಿ ಫ್ರೆಂಡ್ಸ್ ಜಗಳ ಮಾಡ್ಕೊಂಡು ಮಾತಾಡಿಸ್ತಾ ಇಲ್ಲ, ಅದೆಲ್ಲ ಮತ್ತೆ ಸರಿ ಹೋಗ್ತಕ್ಕಂಥದ್ದು, ಒಳ್ಳೆಯ ಅವಕಾಶ ಆಯ್ತಲ್ವಾ? ಸೊ ವಿವಾಹ ಈ ವಿಚಾರದಲ್ಲಿ ಅನುಕೂಲ ಮಾಡಿಕೊಡಲಿದೆ. ನೆಕ್ಸ್ಟ್ ಆರೋಗ್ಯ, ಇದು ಬಹಳ ಮುಖ್ಯ. ಈ ಆರೋಗ್ಯ ಆಕ್ಚುಲ್ ಆಗಿ ಗ್ರಹಣ ನಿಮಗೆ ಆರೋಗ್ಯದ ವಿಚಾರದಲ್ಲೂ ಶುಭ ಫಲಗಳಿಲ್ಲ, ಯಾಕೆಂದ್ರೆ ರಾಶ್ಯಾಧಿಪತಿಯು ಉತ್ತಮ ಸ್ಥಿತಿಯಲ್ಲಿ ಸಿಗೋದಿಲ್ಲ. ಆದರೆ ಬಹುಮುಖ್ಯವಾಗಿ ನೀವು ಗಮನಿಸಬೇಕಾದದ್ದು, ಗ್ರಹಣ ನಿಮಗೆ ಶುಭ ಫಲ ಇರೋದ್ರಿಂದಾಗಿ ಈ ಗ್ರಹಣದ ದಿವಸ ನೀವೇನಾದರೂ ಒಳ್ಳೆಯ ಆರೋಗ್ಯ ಪ್ರಾಪ್ತಿಗೋಸ್ಕರ ಸ್ತೋತ್ರ ಪಠನೆಗಳು, ದಾನ ಧರ್ಮಾದಿಗಳು ಮಾಡಿಕೊಂಡ್ರೆ, ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ ಅದೇನೇನು ಮಾಡಬೇಕು ಅಂತ ಇವಾಗ, ಆಯ್ತಾ? ಅಥವಾ ನಾವು ಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಮೃತ್ಯುಂಜಯ ಹೋಮವನ್ನು ಮಾಡಿಕೊಂಡು ಈ ಒಂದು ವಿಶೇಷವಾದ ತೇಜೋಮಣಿಯನ್ನು ಧಾರಣೆ ಮಾಡ್ಕೊಳ್ಳೋದಿತ್ತೆಲ್ಲ ಮಾಡಿಕೊಂಡಾಗ ಮೃತ್ಯುಂಜಯ ಮಂತ್ರ ಪಠನೆ, ಎಲ್ಲರೂ ಸಹ ಮನೆಯಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡುವಂಥದ್ದು, ಶ್ರವಣ ಮಾಡ್ತಕ್ಕಂಥದ್ದು, ಕೇಳಿಸ್ಕೊಳ್ತಕ್ಕಂಥದ್ದು, ಇದೆಲ್ಲ ಗ್ರಹಣದ ಸಮಯದಲ್ಲಿ ಮಾಡೋದ್ರಿಂದ ಮಿಥುನ ರಾಶಿಯವರಿಗೆ ಒಳ್ಳೆಯ ಆರೋಗ್ಯ ಪ್ರಾಪ್ತಿಯಾಗುವಂತಹ ಯೋಗ ಫಲ ಇದೆ, ಆಯ್ತಲ್ವಾ? ಸೊ ಇಂತಹ ಒಂದು ಅದ್ಭುತವಾದಂತಹ ಯೋಗ ಫಲಗಳು, ಉದ್ಯೋಗ, ಆರೋಗ್ಯ ಇದೆಲ್ಲ ಅನುಕೂಲ ಮಾಡಿಕೊಡಲಿದೆ. ತುಂಬಾ ಶತ್ರುಬಾಧೆ ಆಗಿದೆ, ತುಂಬಾ ದೃಷ್ಟಿದೋಷವಾಗಿದೆ, ತುಂಬಾ ಕಾಟ ಆಗಿದೆ ಅಂದ್ರೆ ನಾವು ಅದಕ್ಕೆ ಪರಿಹಾರಕ್ಕೋಸ್ಕರ ಮಹಾ ಪ್ರತ್ಯಂಗಿರ ಹೋಮವನ್ನು ಮಾಡ್ತಾ ಇದ್ದೇವೆ, ಆಯ್ತಾ? ಒಂದು ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಬಹಳ ಮುಖ್ಯವಾಗಿ 8ನೇ ತಾರೀಕು ಗ್ರಹಣವಾಗುತ್ತದೆ ರಾತ್ರಿ. ಆದ್ರಿಂದ 9ನೇ ತಾರೀಕು ಬೆಳಗಿನ ಜಾವದಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನವಾದ ನಂತರ ಗೋಧಿ, ಬಹಳ ಮುಖ್ಯವಾಗಿ ಗೋಧಿ 1 kg ಅಥವಾ 2 kg ಗೋಧಿಯನ್ನ ಸಪರೇಟ್ ಆಗಿ ಒಂದು ಪಾತ್ರೆಯಲ್ಲಿ ಹಾಗೂ ಇನ್ನೊಂದು ಪಾತ್ರೆಯಲ್ಲಿ ಉದ್ದಿನ ಬೇಳೆಯನ್ನ ಸಪರೇಟ್ ಆಗಿ ಉದ್ದಿನ ಬೇಳೆಯನ್ನ, ಗೋಧಿ ಹಾಗೂ ಉದ್ದಿನ ಬೇಳೆ ಸಪರೇಟ್ ಸಪರೇಟ್ ಆಗಿ ದಾನ ಮಾಡಬೇಕು. 9ನೇ ತಾರೀಕು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಹತ್ತಿರದಲ್ಲಿರುವ ಶಿವ ದೇಗುಲ, ಈಶ್ವರನ ದೇವಸ್ಥಾನ ಆದ್ರೆ ಅತ್ಯುತ್ತಮ. ಸಿಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಅಲ್ಲಿ ನೀವು ಉದ್ದಿನ ಬೇಳೆಯನ್ನ ಹಾಗೂ ಗೋಧಿಯನ್ನ ಒಂದು ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣದ ವಸ್ತ್ರದಲ್ಲಿ ಉದ್ದಿನ ಬೇಳೆಯನ್ನ ಹಾಗೂ ಕೆಂಪು ಬಣ್ಣದ ವಸ್ತ್ರದಲ್ಲಿ ಗೋಧಿಯನ್ನ ದಾನ ಮಾಡಿ. ಇನ್ನು ಗ್ರಹಣದ ದಿವಸ ರಾತ್ರಿ ಗ್ರಹಣ ಇರೋದ್ರಿಂದ ನಿಮ್ಮ ಬೆಳಗ್ಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ನಿಮ್ಮ ವ್ಯಾಪಾರ ವ್ಯವಹಾರಗಳೆಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಸಮಯದಲ್ಲಿ ಕೈಕಾಲು ತೊಳ್ಕೊಂಡ್ಬಂದು ಅಥವಾ ಸ್ನಾನ ಮಾಡಿಕೊಂಡು ಒಂದು 9 ಗಂಟೆ 9:15ರಿಂದ ದೇವ್ರ ಮನೆಯಲ್ಲಿ ಒಂದು 1 ಅವರೋ 2 ಅವರೋ ಕೂತ್ಕೊಂಡು ಜಪ ಮಾಡಬಹುದು. ನೀವು ಸೂರ್ಯಗ್ರಹದ ಅಷ್ಟೋತ್ತರ ಪಠಿಸಬಹುದು, ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸಬಹುದು, ವಿಷ್ಣು ಸಹಸ್ರನಾಮವನ್ನ ಪಠಿಸಬಹುದು, ಶಿವಾಷ್ಟೋತ್ರವನ್ನ ಪಠಿಸಬಹುದು, ಅಥವಾ ಪಂಚಾಕ್ಷರಿ ಜಪ ಓಂ ನಮಃ ಶಿವಾಯ ಅನ್ನುವಂಥ ಜಪವನ್ನ ಮಾಡಿಕೊಳ್ಳಬಹುದು. ಅತ್ಯಂತ ಉತ್ತಮ.
ಇನ್ನು ರುದ್ರ ಬರತಕ್ಕಂಥವ್ರು ರುದ್ರಾಭಿಷೇಕವನ್ನ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಸಹ ಅತ್ಯುತ್ತಮವಾದ ಫಲಗಳನ್ನ ಕೊಡ್ತದೆ. ಯಾಕಂದ್ರೆ ಗ್ರಹಣದ ಸಮಯದಲ್ಲಿ ಮಾಡುವಂತಹ ಜಪತಪಾದಿಗಳು, ದಾನಧರ್ಮಾದಿಗಳೆಲ್ಲ 10 ಪಟ್ಟಷ್ಟು 100 ಪಟ್ಟಷ್ಟು ಪುಣ್ಯ ಕೊಡ್ತದಂತೆ. ಸೊ ಆದ್ರಿಂದ ಆ ಒಂದು ಸಂದರ್ಭವನ್ನ ಈ ತರ ದೇವತಾರಾಧನೆಗಳನ್ನ ಮಾಡಿಕೊಳ್ಳುವ ಮೂಲಕ ಸದುಪಯೋಗ ಪಡಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಬಹು ವಿಶೇಷವಾಗಿ ಅಮಾವಾಸ್ಯೆ ಪರ್ವಕಾಲ 8ನೇ ತಾರೀಕು ಆ ಸೂರ್ಯಗ್ರಹಣದ ದಿವಸವೇ ನಾವು ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದನ್ನೆಲ್ಲ ಒಡೆದಾಕ್ಬೇಕು, ಸದೆ ಬಡಿಬೇಕು, ಎಲ್ಲ ಶತ್ರು ಬಾಧೆಗಳ ಪರಿಹಾರ ಮಾಡಬೇಕು ಅಂದ್ರೆ ಒಂದು ಅಮಾವಾಸ್ಯೆ ಬಹಳ ವಿಶೇಷ. ಜೊತೆಗೆ ಗ್ರಹಣನೂ ಇರೋದ್ರಿಂದ ಇನ್ನೂ ಡಬಲ್ ವಿಶೇಷ ಅವತ್ತು. ಸೊ ಆದ್ರಿಂದ ಅವತ್ತಿನ ದಿವಸ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮ, ಮಹಾಸೂರ್ಯಗ್ರಹಣ ಶಾಂತಿ ಹೋಮ, ಅದ್ರ ಜೊತೆಗೆ ನಿಮ್ಮ ಆರೋಗ್ಯ ಬಾಧೆಗಳು, ಅಪಮೃತ್ಯು ಪೀಡೆಗಳ ಪರಿಹಾರಕ್ಕೆ ಮಹಾಮೃತ್ಯುಂಜಯ ಹೋಮ, ಇದೆಲ್ಲ ಮಾಡ್ಲಿಕ್ಕೆ ಗ್ರಹಣದ ದಿವಸ ಬಹಳ ಪವರ್ಫುಲ್ ಆಗಿರತಕ್ಕಂಥ ದಿವಸ. ಸೊ ಅದನ್ನ ಅವತ್ತೇ ಮಾಡ್ತಾ ಇದ್ದೇವೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ, ನಿಮ್ಮೆಲ್ಲರ ಗುರುದೋಷಗಳ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಆ ಶನಿಪೀಡೆಗಳ ಪರಿಹಾರಕ್ಕೆ ಶನಿಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಯಾವುದೇ ಇದ್ರೂ ಪರಿಹಾರವಾಗಬೇಕು, ಶನಿಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೇ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಮಹಾಸೂರ್ಯಗ್ರಹಣದ ಒಂದು ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಯಾವುದೇ ಅಶುಭ ಫಲ ಇರಲಿ ಅದು ನಿವಾರಣೆ ಆಗಬೇಕು, ಯಾವುದೇ ಶುಭ ಫಲ ಇರಲಿ ಅದು ತಕ್ಷಣ ನಿಮಗೆ ಸಿಗುವಂತಾಗಬೇಕು, ವಿಚಿತ್ರ ಫಲಗಳೆಲ್ಲ ಪರಿಹಾರವಾಗಿ ಶುಭ ಫಲಗಳೇ ನಿಮಗೆ ಸಿಗಬೇಕು ಅನ್ನುವ ಕಾರಣಕ್ಕೆ ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿ ವಿಶೇಷವಾದಂಥ ಈ ಒಂದು ತೇಜೋಮಣಿ ಅನ್ನುವಂಥ ಈ ಒಂದು ಮಣಿಯ ಒರಿಜಿನಲ್ ಉಪರತ್ನ ಇದು. ಈ ಒಂದು ತೇಜೋಮಣಿಯನ್ನ ನಿಮಗೆಲ್ಲರಿಗೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ಈ ಒಂದು ಮಣಿಯನ್ನ ನೀವೆಲ್ಲರೂ ಸಹ ಧಾರಣೆ ಮಾಡಬಹುದು, ನಿಮ್ಮಲ್ಲೇ ಇಟ್ಕೊಳ್ಬಹುದು. ಯಾಕಂದ್ರೆ ಗ್ರಹಣ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರಣೆ ಮಾಡಿದಂತಹ ವಿಶೇಷವಾದ ತೇಜೋಮಣಿ ಇದು, ಆಯ್ತಲ್ವಾ? ಒರಿಜಿನಲ್ ತೇಜೋಮಣಿಯನ್ನ ನೀವೆಲ್ಲರೂ ಸಹ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಮಾಡಿರತಕ್ಕಂಥದ್ದಾದ್ರಿಂದ ಇದನ್ನ ಧಾರಣೆ ಮಾಡ್ಕೊಳ್ಳಿ. ಕನಿಷ್ಠ ಒಂದು 28 ದಿನಗಳ ಕಾಲ ಇದನ್ನ ಧಾರಣೆ ಮಾಡ್ಕೊಳ್ಳಿ. ನಂತರ ದೇವ್ರ ಮನೆಯಲ್ಲೋ ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಇಟ್ಕೊಳ್ಳಿ. ಎಲ್ಲೇ ನಿಮಗೆ ಸಮಸ್ಯೆ ಆಗತ್ತೆ, ನಿಮ್ಮ ತೇಜಸ್ಸಿಗೆ ಭಂಗವಾಗ್ತದೆ, ನಿಮ್ಮ ಓವರಾಲ್ ನಿಮ್ಮ ಡೆವಲಪ್ಮೆಂಟ್ಗೆ ಸಮಸ್ಯೆ ಆಗ್ತಾ ಇದೆ, ನಿಮಗೆ ಏನೇ ರೀತಿ ಸಮಸ್ಯೆ, ಆರೋಗ್ಯ ಬಾಧೆ ಇರಲಿ, ಏನೇ ಇರಲಿ, ಇದು ನಿಮಗೆ ಅನುಕೂಲ ಮಾಡಿಕೊಡ್ತದೆ, ಆಯ್ತಲ್ವಾ? ನಿಮ್ಮ ಮುಖದಲ್ಲಿ ತೇಜಸ್ಸನ್ನು ಅಭಿವೃದ್ಧಿ ಮಾಡಿಕೊಟ್ಟು ಶತ್ರು ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿಕ್ಕೆ ಖಂಡಿತ ಅನುಕೂಲವಾಗುವಂತಹ ಮಣಿ. ಆದ್ರಿಂದ ವಿಶೇಷವಾಗಿ ಈ ಮಣಿಯನ್ನ ನಾನು ಎಲ್ಲಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನಲ್ಲ, ಅಮ್ಮನವರ ಸನ್ನಿಧಾನ, ಮರಕದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಈ ಒಂದು ಮಣಿಯನ್ನ ಇರಿಸಿ ಅಭಿಮಂತ್ರಣೆ ಮಾಡಿಸಿ ಪೂಜೆ ಮಾಡಿಸಿ ಇಲ್ಲಿ ಅಮ್ಮನವರ ಒಂದು ಅಭಿಷೇಕದ ತೀರ್ಥವನ್ನು ಹಾಕಿಸಿಕೊಂಡು ನಂತರ ಇದನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ. ನಮ್ಮ ಯಾಗಶಾಲೆಯಲ್ಲಿ ಸೂರ್ಯಗ್ರಹಣದ ದಿವಸ ಮತ್ತೆ ಪುನಃ ಆ ಗ್ರಹಣ ಶಾಂತಿ ಹೋಮ ಹಾಗೂ ಈಗ ಹೇಳಿದಂತಹ ಎಲ್ಲ ಹೋಮಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಅದೇ ರೀತಿಯಲ್ಲಿ ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಈ ತೇಜೋಮಣಿಯನ್ನ ಇಟ್ಟು ಅಭಿಮಂತ್ರಣ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ಈ ಒಂದು ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. 8ನೇ ತಾರೀಕು ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ, ಈ ತೇಜೋಮಣಿ ಪ್ರಸಾದ, ಅಭಿಮಂತ್ರಿತ ತೇಜೋಮಣಿ ಪ್ರಸಾದವನ್ನ ಮಹಾಸೂರ್ಯಗ್ರಹಣ ಶಾಂತಿ ಹೋಮದಲ್ಲಿ ಅಭಿಮಂತ್ರಿತ ಈ ಒಂದು ತೇಜೋಮಣಿ ಪ್ರಸಾದವನ್ನು ನಿಮಗೆಲ್ಲರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಸಹಿತ ಈ ಒಂದು ತೇಜೋಮಣಿಯವನ್ನ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡಲಾಗ್ತದೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಮಹಾಸೂರ್ಯಗ್ರಹಣದ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.